ಈ ವರ್ಷ ಹೊಸ ವರ್ಷ ನ್ಯೂ ಇಯರ್ ಸೆಲೆಬ್ರೇಷನ್ ಸಂದರ್ಭದಲ್ಲಿ ರಾತ್ರಿ ವೇಳೆಯಲ್ಲಿ ಇಲ್ಲ ಸಾಯಂಕಾಲ ವೇಳೆಯಲ್ಲಿ ಫಾರೆಸ್ಟ್ ಏರಿಯಾ ಮತ್ತು ರಿವರ್ ಸೈಡ್ಗಳಲ್ಲಿ ಮತ್ತು ಬೇರೆ ಬೇರೆ ಪಬ್ಲಿಕ್ ಪ್ಲೇಸಲ್ಲಿ ಎಲ್ಲಿಯೇ ಒಂದು ಕಡೆ ಡೇ ಟೈಮಲ್ಲಿ ಇಲ್ಲ ರಾತ್ರಿಯಲ್ಲಿ ಇರಲಿ, ಕುಡಿಯೋದು ಮತ್ತು ಬೇರೆ ಯಾವುದೇ ರೀತಿಯಲ್ಲಿ ಪಾರ್ಟಿ ಮಾಡೋದಕ್ಕೆ ಯಾವುದಕ್ಕೂ ಅವಕಾಶ ಕೊಡಲ್ಲ. ರಾತ್ರಿ ಸಂದರ್ಭಗಳಲ್ಲಿ ಡ್ರೌನಿಂಗ್ ಕೇಸಸ್ ಆಗಿರೋದು ನಮಗೆ ಲಾಸ್ಟ್ ಇಯರ್ ಆಗಿದೆ, ಈ ವರ್ಷ ಕೂಡ ತುಂಬ ಆಗಿದೆ. ನ್ಯೂ ಇಯರ್ ಸಂದರ್ಭದಲ್ಲಿ ರಿವರ್ ಸೈಡಲ್ಲಿ ಮತ್ತು ಫಾರೆಸ್ಟ್ ಸೈಡಲ್ಲಿ ಯಾವುದಕ್ಕೆ ಅವಕಾಶ ಇಲ್ಲ. ಕಂಪ್ಲೀಟ್ ಆಗಿ ಅಲ್ಲಿ ಬೀಟ್ ಪ್ಯಾಟ್ರೋಲಿಂಗ್ ಮಾಡ್ತಾ ಇದ್ದೀವಿ. ಮತ್ತು ಸಾರ್ವಜನಿಕರು ನಮಗೆ ಮಾಹಿತಿ ಕೊಡುವ ತಕ್ಷಣ ಬಂದು ಕೇಸನ್ನು ನಾವು ಬುಕ್ ಮಾಡ್ತೀವಿ. ಕೇಸ್ ಬುಕ್ ಮಾಡಿ ಪರ್ಟಿಕ್ಯುಲರ್ಲಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಓಡಿಸೋದು ಮಾತ್ರ ಅಲ್ಲ, ಕೇಸ್ ಬುಕ್ ಮಾಡೋದಕ್ಕೆ ಈ ಸಾರಿ ಸೂಚನೆಗಳು ಕೊಡಲಾಗಿದೆ. ಸೊ ಬೇರೆ ಕಡೆಯಿಂದ ಬಂದಿರೋ ಪ್ರವಾಸಿಗರು ಯಾರು ಬಂದಿರೋ ಸಂದರ್ಭದಲ್ಲಿ ಸಾರ್ವಜನಿಕರು ಲೋಕಲ್ ಸ್ಟೇಷನ್ಗೆ ಕಾಂಟ್ಯಾಕ್ಟ್ ಮಾಡಬಾರ್ದು ಮತ್ತು ನಮ್ಮ ಕಂಟ್ರೋಲ್ ರೂಮ್ ಮಾಡಬಾರ್ದು. ಇಲ್ಲಾಂದರೆ 112ಕ್ಕೆ ಕಾಲ್ ಮಾಡಿ ಇಂತಾಗ ಗುಂಪು ಸೇರಿ ಕುಡಿತಾ ಇದ್ದಾರೆ, ಇಲ್ಲ ಸಮಸ್ಯೆ ಮಾಡ್ತಾ ಇದ್ದಾರೆ, ಇಲ್ಲ ಪಾರ್ಟಿ ಮಾಡ್ತಾರೆ ಅಂದ್ರೂ ಪಬ್ಲಿಕ್ ಪ್ಲೇಸಲ್ಲಿ ಯಾವುದಕ್ಕೆ ಅವಕಾಶ ಇಲ್ಲ. ಪ್ರೈವೇಟ್ ಆಗಿ ಅವರು ಸೆಲೆಬ್ರೇಟ್ ಮಾಡ್ಕೊಳ್ತಾರೆ.